ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಮಳ್ಳೆ ಗಿಡ. ಅಂದರೆ ಎಷ್ಟು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಮಳ್ಳೆ ಗಿಡದಲ್ಲಿ. ಅಂದರೆ ಇದು ನಾವು ಸಂಜೆ ಟೈಮೇ ಮೊಗ್ಗಲ್ಲಿ ಕುಯ್ಕೊಂಡು ನಾವು ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಮೊನ್ನೆ ಮಳೆ ಬಂದಿದ್ದಕ್ಕೆ ನಾನು ಸಂಜೆ ಟೈಮ್ ಏನು ಬರಲಿಲ್ಲ ಗಾರ್ಡನ್ಗೆ, ಇನ್ನು ಬೆಳಗ್ಗೆ ಬಂದಿರೋವಂಥದ್ದು. ನೋಡಿ, ಬೆಳಗ್ಗೆ ಎಷ್ಟೊಂದು ಅರಳು ಬಿಟ್ಟಿರುತ್ತೆ ಎಲ್ಲ. ಈ ಥರ ಅರಳಿದಾಗ ಕಟ್ಟೋಕ್ಕೂ ಹಿಂಸೆ ಆಗುತ್ತೆ. ಈ ಮರಳೆ ಗಿಡ ನನ್ನ ಗಾರ್ಡನಲ್ಲಿ ಒಂದು ನಾಲ್ಕೈದು ಮರಳೆ ಗಿಡ ಇದೆ. ನೋಡಿ, ಮೊನ್ನೆ ಮಳೆ ಗಾಳಿಗೆ ಎಲ್ಲ ಉಲ್ಟೋಗಿದ್ವಲ್ಲ, ಅದನ್ನು ಸ್ವಲ್ಪ ಆವತ್ತು ಮಳೆನಲ್ಲಿ ಸುಮಾರಾಗಿ ನಾನು ತೆಗೆದಿಟ್ಟಿದ್ದೆ. ಇನ್ನು ಮಾರನೇ ಬೆಳಗ್ಗೆ ಮಳೆ ನಿಂತ ಮೇಲೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ನೋಡಿ, ಅದೆಲ್ಲ ಅಲ್ಲಿಗೆ ಎಲ್ಲ ಹೆಂಗಾಗ್ಬಿಟ್ಟಿದೆ ಇದು. ಅಲ್ಲಿಗೆ ಎಲ್ಲನೂ ತೆಗೆದಾಕ್ಬಿಟ್ಟು ಅದನ್ನೆಲ್ಲ ಎಲ್ಲನೂ ಕ್ಲೀನ್ ಮಾಡಬೇಕು. ಅದರೊಳಗೆ ಇಟ್ಟು ಪಾಟಲ್ಲಿ ಇಟ್ಟಿದ್ನಲ್ಲ ಚಿಕ್ಕ ಚಿಕ್ಕವು ಕನಕಾಂಬ್ರ ಕಡ್ಡಿ ಎಲ್ಲನೂ ಸಸಿ ಎಲ್ಲನೂ ಅದೆಲ್ಲ ಉಲ್ಟೋಗಿ ಅವೆಲ್ಲ ಮುರ್ಕೊಂಬಿಟ್ಟಿದೆ. ಸುಮಾರು ಗಿಡಗಳು ಮುರ್ಕೊಂಬಿಟ್ಟಿದ್ದಾವೆ, ಮತ್ತು ಪಾಟನ್ನು ಸಹ ಒಡೆದೋಗಿದೆ. ಅಷ್ಟು ಗಾಳಿ, ಆ ಗಾಳಿಗೆ ಪಾಟೆಲ್ಲ ಉಲ್ಟೋಗ್ಬಿಟ್ಟು ನೋಡಿ ಯಾವ ಥರ ಆಗಿದೆ ಅಂತ. ನೋಡಿ, ಇವಾಗ ಅದನ್ನೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಕೆಲವೊಂದೊಂದು ಸತಿ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಜೋರು ಮಳೆ ಗಾಳಿಗೆ, ಜೋರು ಮಳೆ ಬಂದರೂ ಏನೂ ಆಗೋದಿಲ್ಲ. ಈ ಗಾಳಿ ತುಂಬ ಬೀಸುತ್ತೆ ನೋಡಿ, ಆ ಗಾಳಿಗೇನೆ ಈ ಥರ ಎಲ್ಲ ಉಲ್ಟೋಗ್ಬಿಡುತ್ತೆ. ನೋಡಿ, ಅದು ಹಸಿ ಮಣ್ಣಿತ್ತಲ್ಲ, ಅದು ಹಂಗೇನೆ ನೆಲಕ್ಕೆಲ್ಲ ಹಂಗಂಗೆ ಕಚ್ಕೊಂಬಿಟ್ಟಿದೆ. ಅದನ್ನೆಲ್ಲ ಕಾಲಲ್ಲಿ ಈ ಥರ ಉಜ್ಜಿ ನಾನು ಅದನ್ನೆಲ್ಲನೂ ಗುಡಿಸ್ತಾ ಇದ್ದೀನಿ. ಅದು ಯಾಕೆ ಉಲ್ಟ್ಕಂತು ಅಂದರೆ, ನಾನು ಬಳ್ಳಿ ಹಬ್ಸೋದಿಕ್ಕೆ ಅಂತ ಅದು ಕೋಲೆಲ್ಲ ಕಟ್ಬಿಟ್ಟು ಆ ದಾರ ಎಲ್ಲ ಕಟ್ಟಿದ್ನಲ್ಲ, ಅದು ಒಂದು ಪಾಟ್ ಉಲ್ಟ್ಕೊಂತು ಅಂದರೆ ಅದು ದಾರ ಕಟ್ಟಿರೋದು ಜೈಂಟ್ ಜೈಂಟ್ ಇರುತ್ತಲ್ಲ, ಅದೆಲ್ಲ ಫುಲ್ಲು ಎಲ್ಲ ಪಾಟ್ಗಳು ಉಲ್ಟ್ಕೊಂಬಿಡುತ್ತೆ. ಈ ಥರ ಆಗುತ್ತೆ. ಯಾಕೆಂದರೆ ಅದು ನೆಲದಲ್ಲಿ ಇಟ್ಟರೆ ಈ ಥರ ಆಗೋದಿಲ್ಲ. ಅಂದರೆ ನಾನು ಒಂದು ಏನಾದ್ರು ಟೈಲ್ಸು ಅಥವಾ ಚುಪ್ಪು ಏನಾನ ಇಟ್ಬಿಟ್ಟು ಸ್ಟ್ಯಾಂಡ್ ಥರ ಮಾಡಿ ಇಟ್ಟಿರ್ತೀನಲ್ಲ, ಆವಾಗ ಈ ಥರ ಆಗುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಎರಡು ಮೂರು ಪಾಟು ಒಡೆದು ಹೋಗಿದೆ. ಮಳೆಗಾಲ ಶುರುವಾಯಿತು ಅಂದರೆ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಅದು ಹಲಿಗೆ ಜೋಡಿಸಿದ್ನಲ್ಲ ನಾನು, ಹಲಿಗೆ ಜೋಡಿಸ್ಬಿಟ್ಟು ಅದ್ರ ಮೇಲೆ ಪಾಟ್ ಇಟ್ಟಿದ್ದೆ. ಅದರಲ್ಲಿ ಇದ್ದಂಥ ಮಳೆ ಎಲ್ಲನೂ ತೆಗೆದಿಟ್ಟಿದ್ದೀನಿ. ಅಂದರೆ ನೋಡಿ, ಇದು ಅದು ಪಾಟ್ ಉಲ್ಟೋದಾಗ ಈ ಮಲ್ಲಿಗೆ ಗಿಡ ಎಲ್ಲನೂ ತೆಗೆದು ಸೈಡಿಗೆ ಇಟ್ಟಿದ್ದೆ. ಅದು ಕ್ಲೀನ್ ಮಾಡಾದ್ಮೇಲೆ ಜೋಡಿಸೋಣ ಅಂತ. ನೋಡಿ, ಅದರಲ್ಲಿ ಕಡ್ಡಿನೂ ಮುರಿದೇ ಹೋಗಿದ್ದಾವೆ. ಇನ್ನು ಈ ಸೈಡು ಸಿಂಟೆಕ್ಸ್ ಕೆಳಗಡೆ ಇಟ್ಟಿದ್ನಲ್ಲ, ಅದು ಮಣ್ಣೆಲ್ಲ ಕೆರೆದು ಕೆರೆದು ಕೆಳಗಡೆ ಬಿದ್ದಿತ್ತು. ಇದೇನು ಮಣ್ಣೆಲ್ಲ ಈ ಥರ ಕೆಳಗಡೆ ಬಿದ್ದಿದೆಯಲ್ಲ ಅಂತ ನೋಡಿದ್ರೆ ಬೆಕ್ಕು, ಆ ಬೆಕ್ಕು ಅದರಲ್ಲಿ ಗಲೀಜು ಮಾಡಿಬಿಟ್ಟು ಅದು ಮಣ್ಣು ಮುಚ್ಚಿಬಿಟ್ಟು ಹೋಗಿದೆ. ನೋಡಿ, ಈ ಥರ ಒಂದೊಂದೆಲ್ಲ ಸಮಸ್ಯೆಗಳಾಗ್ತಾನೇ ಇರುತ್ತೆ. ಆ ಪಾಟನ್ನು ಸಹ ಒಡೆದೋಗಿದೆ. ನೋಡಿ, ಇವಾಗ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಆ ಪಾಟೆಲ್ಲನೂ ಜೋಡಿಸಿದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಮೊನ್ನೆ ನಾನು ಇದು ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದು ಸಣ್ಣ ಸಣ್ಣದು ಇದ್ದಿದ್ದೆಲ್ಲ ಮತ್ತೆ ನೋಡಿ ಎಷ್ಟೊಂದು ದೊಡ್ಡ ದೊಡ್ಡದಾಗಿದೆ. ಇನ್ನು ಈ ಕಡೆ ಬಂತು ಅಂದರೆ ಇದು ಗುಲಾಬಿ ಗಿಡ. ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದೇವೆ. ಯಾಕೆಂದರೆ ನಾನು ಒಂದು ಸತಿ ಅದು ಹಣ್ಣಿಂದು ಸಿಪ್ಪೆ ಎಲ್ಲನೂ ಅದು ಗ ಪಾಟಲ್ಲೇ ಹಾಕಿದ್ದೆ ನೋಡಿ, ಹಾಗಾಗಿ ತುಂಬ ಚೆನ್ನಾಗೇ ಬಂದಿದೆ. ಇನ್ನು ಈ ಮಳ್ಳೆ ಗಿಡ ನಾನು ಆವಾಗಲೇ ತೋರಿಸಿದ್ದೀನಿ. ಮಳ್ಳೆ ಗಿಡಗಳೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇದ್ದಾವೆ, ಹೂವನ್ನು ಸಹ ಬಿಡ್ತಾ ಇದ್ದಾವೆ. ಅದರಲ್ಲೂ ಮಳ್ಳೆ ಹೂವಂತೂ ಗೊಂಚಲು ಗೊಂಚಲು ಮಳ್ಳೆ ಹೂವು ಬಿಡ್ತಾ ಇದೆ. ಅಂದರೆ ಒಂದು ನಾಲ್ಕೈದು ಗಿಡಗಳೇನೋ ಇದೆ ಮಳ್ಳೆ ಹೂವಿನ ಗಿಡ ನನ್ನ ಗಾರ್ಡನಲ್ಲಿ.
ಅಲ್ಲಿ ನಾನು ಹೂ ಕುಯ್ತಾ ಇದ್ದರೆ ಜಾನಿನೂ ಅಲ್ಲೇ ಬಂದಿರ್ತಾನೆ. ಅವನು ನಾನು ಬಿಟ್ಟಿರೋದಿಲ್ಲ, ನಾನು ಎಲ್ಲಿರ್ತೀನೋ ಅಲ್ಲಿದ್ದೇ ಇರ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ಈ ಥರ ಅರಳಿದಾಗ ನೋಡೋಕ್ಕೇ ಒಂಥರ ಖುಷಿಯಾಗುತ್ತೆ. ನೋಡಿ ಅಲ್ಲಿ ಜಾನಿ ಏನು ಮಾಡ್ತಾ ಇದ್ದಾನೆ ಅಂತ. ಒಳ್ಳೆ ಗಿಡನೂ ಅಷ್ಟೇ ನೀವು ಕಟಿಂಗಿಂದ ಆರಾಮಾಗಿ ಬೆಳೆಸ್ಕೋಬೋದು, ಇದೇನು ಕಷ್ಟ ಅಂತ ಏನೂ ಇಲ್ಲ. ಈ ಕೋತಿಗಳು ಮುರಿದಾಕಿದಾಗ ನಾನು ಕಟಿಂಗ್ ಇಟ್ಟು ಅಷ್ಟೊಂದು ಕಡ್ಡಿಗಳಾಗಿರೋವಂಥದ್ದು ನೋಡಿ. ಇನ್ನು ಇದು ದಾಸವಾಳ ಅಂದರೆ ಒಂದೊಂದು ಬೊಕ್ಸೆ ಅಷ್ಟು ದಪ್ಪ ಬಿಡುತ್ತೆ ನೋಡಿ ದಾಸವಾಳ. ಅದು ನೋಡಿ ಅಲ್ಲಿ ಎಷ್ಟು ದಪ್ಪ ಇದೆ ಅಂತ. ಇದನ್ನು ಅಷ್ಟೇ ನಾನು ಪ್ರೂನಿಂಗ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಚಿಗುರಿ ಮೊಗ್ಗುನೂ ಸಹ ಜಾಸ್ತಿ ಆಗಿದ್ದಾವೆ. ಇನ್ನು ಇಲ್ಲಿ ಅಲಸಂದೆಕಾಯಿ ಅಂದರೆ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡದೆ ಮರ್ತೋದಾಗ ಅದು ಬೀಜ ಆಗ್ಬಿಟ್ಟಿದೆ, ಅಲ್ಲೇವೆ ಅಲ್ಲೇ ಬೀಜಗಳಾಗಿದ್ದಾವೆ. ಅಂದರೆ ಒಂದು ಸ್ವಲ್ಪ ಅದು ಬಲ್ತಿತ್ತಲ್ಲ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಸ್ವಲ್ಪನೂ ಸ್ವಲ್ಪ ತರಕಾರಿ ಹಾರ್ವೆಸ್ಟ್ ಮಾಡಿದ್ದೀನಿ, ಅದೇನು ತೋರಿಸಿಲ್ಲ ನಾನು. ಏನಪ್ಪ ಯಾವಾಗಲೂ ತೋರಿಸ್ತಾರೆ ಅಂತ ಅನ್ಕೊತೀರಾ ಅಂತ ನಾನು ತೋರಿಸಿಲ್ಲ. ನೋಡಿ ಇವೆಲ್ಲ ಫಸ್ಟು ಸಣ್ಣ ಸಣ್ಣದಾಗಿದ್ವಲ್ಲ, ಇವಾಗೆಲ್ಲ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿದೆ ನೋಡಿ. ಅದು ಲಾಂಗ್ ಬೀನ್ಸು. ಈ ಲಾಂಗ್ ಬೀನ್ಸ್ ಅಂತೂ ಗೊಂಚಲು ಗೊಂಚಲು ಬಿಡುತ್ತೆ. ನಾವು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ ಕಾಯಿ, ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕಂತೂ. ಈ ಥರ ಲಾಂಗ್ ಬೀನ್ಸ್ ಗಿಡನ ಒಂದೆರಡು ಗಿಡ ಹಾಕ್ಕೊಂಡ್ರೂ ಸಾಕು, ಮನೆಗಾಗೋವಷ್ಟು ಸಿಗುತ್ತೆ. ನನ್ನ ಗಾರ್ಡನಲ್ಲಿ ತುಂಬ ಇದ್ದಾವೆ ಲಾಂಗ್ ಬೀನ್ಸ್ ಅಂತೂ. ಅಂದರೆ ಅದು ನಾನು ಸುಮ್ಮನೆ ಅಲ್ಲಿ ಹಾಕಿದ್ದೆ ಬೀಜಗಳನ್ನ, ನೋಡೋಣ ಬರುತ್ತೋ ಇಲ್ವೋ ಅಂತ, ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಕಟಿಂಗಿಂದ ಬಂದಿರೋಂಥದ್ದು ಫಸ್ಟನೇ ಹೂವು ನೋಡಿ. ಅದು ವೈಟು ಮತ್ತು ಪಿಂಕು ಮಿಕ್ಸಿಲಿರೋಂತಹ ದಾಸವಾಳ ಹೂವು ನೋಡಿ ತುಂಬ ಖುಷಿ ಆಯ್ತು. ಕಟಿಂಗ್ ಇಟ್ಟಿದ್ದೆ ಇದನ್ನು ನಾನು, ಇವಾಗ ಅದು ಫಸ್ಟ್ ಹೂವು ಬಿಟ್ಟಿದೆ. ಇನ್ನು ಈ ಸೈಡು ನೋಡಿ ಸೇವಂತಿಗೆ. ಈ ಸೇವಂತಿಗೆ ಹೂದಲ್ಲಿ ನಾವು ಹಂಗೆ ಬಿಡ್ತು ಅಂದರೆ ಅದು ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ಅವಾಗವಾಗ ನಾವು ಹಾರ್ವೆಸ್ಟ್ ಮಾಡಬೇಕು. ನನಗೆ ಅಂದರೆ ದಾಸವಾಳ ಹೂವಿನೇ ಹೆಚ್ಚು ಸಿಗ್ತಾ ಇರೋದ್ರಿಂದ ನಾನು ಸೇವಂತಿಗೆ ಹೂವೇನ ಹಾರ್ವೆಸ್ಟ್ ಮಾಡೋದಿಲ್ಲ. ಇದೆಲ್ಲ ನೋಡಿ ಒಂಥರ ಕಲರ್ ಚೇಂಜ್ ಆಗಿದೆ, ಹಂಗಾಗಿ ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಅದು ಗಿಡದಲ್ಲೂ ಸಹ ಒಣಗೋಗುತ್ತಲ್ಲ, ಇನ್ನೇನು ಪೂಜೆಗಾದರೂ ಆಗುತ್ತೆ ಅಂದ್ಬಿಟ್ಟು ನಾನು ಎಲ್ಲ ತೆಗಿತಾ ಇದ್ದೀನಿ. ಅಂದರೆ ಗೊಂಚಲು ಗೊಂಚಲು ಬಿಡುತ್ತೆ ಈ ಸೇವಂತಿಗೆ ಹೂಗಳಂತೂ. ಇನ್ನು ಈ ಸೈಡು ನೋಡಿ ಇದು ಗುಲಾಬಿ ಹೂವು, ಅದು ಅಷ್ಟೇ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ, ಮತ್ತು ಮೊಗ್ಗುಗಳೂ ಸಹ ಆಗಿದೆ. ಯಾಕೆಂದರೆ ನಾವು ಹಾಕೋ ಒಂದು ಗೊಬ್ಬರದ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಇದು ಸೇವಂತಿಗೆ ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ ಪಿಂಕಲ್ಲಿ, ಅದು ಇದು ತುಂಬ ಚೆನ್ನಾಗಿ ಬುಷಿಯಾಗೂ ಸಹ ಬಂದಿದೆ. ಅದು ಹೂ ಬಿಟ್ಟಾಗಂತೂ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಗುಲಾಬಿ ಗಿಡದಲ್ಲಂತೂ ಎಲ್ಲ ಗಿಡದಲ್ಲೂ ಮೊಗ್ಗು ಸಹ ಆಗಿದ್ದಾವೆ. ಯಾಕೆಂದರೆ ಮೊನ್ನೆ ನಾನು ಅದು ಹಣ್ಣಿನ ಸಿಪ್ಪೆನ ಹಂಗೆ ಡೈರೆಕ್ಟಾಗಿ ಪಾಟಲ್ಲಿ ಹಾಕಿದ್ದೆ ನೋಡಿ, ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ಆದಾಗ ನಮಗೆ ಈ ಥರ ಚಿಗುರು ಬಂದು ಹೂವೆಲ್ಲನೂ ಸಹ ಬಿಡುತ್ತೆ. ತುಂಬ ಚೆನ್ನಾಗಿ ಹೂವು ಸಹ ಆಗಿದ್ದಾವೆ ಗುಲಾಬಿ ಗಿಡದಲ್ಲಿ ನೋಡಿ. ಅದು ಲೈನಲ್ಲಿ ಇಟ್ಟಿದ್ದೀನಲ್ಲ ಗುಲಾಬಿ ಗಿಡ, ಅವೆಲ್ಲ ಫುಲ್ಲು ಹೂವು ಸ್ಟಾರ್ಟ್ ಆಗಿದ್ದಾವೆ. ಮತ್ತು ಅದು ಸೇವಂತಿಗೆ ಗಿಡಗಳನ್ನೂ ಅಷ್ಟೇ ಒಂದೊಂದು ಕಟಿಂಗ್ ಇಟ್ಟಿರ್ತೀನಲ್ಲ, ಆ ಕಟಿಂಗಲ್ಲೂ ಸಹ ಚೆನ್ನಾಗೇ ಹೂವು ಬಂದಿದೆ. ಇವು ಸ್ವಲ್ಪ ಅದು ಗಿಡಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ, ಅದನ್ನು ಬೇರೆ ಚೇಂಜ್ ಮಾಡಬೇಕು ಅಂತ. ಅದರಲ್ಲೂ ಒಂದೆರಡು ಬೆಂಡೆಕಾಯಿನೂ ಸಹ ಸಿಕ್ತು, ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡೆ ನೋಡಿ. ಇವೆಲ್ಲ ಕಟಿಂಗ್ ಇಟ್ಟಿದ್ದವು ನಾನು ಸೇವಂತಿಗೆ ಗಿಡನ, ಅವು ಅಷ್ಟೇ ಎಷ್ಟು ಚೆನ್ನಾಗೆಲ್ಲ ಬಂದಿದ್ದಾವೆ. ಅಂದರೆ ಅದು ರಿಪೋರ್ಟ್ ಮಾಡಬೇಕು ಅಂದರೆ ಚೀಲದಲ್ಲೂ ಸ್ವಲ್ಪ ಹಾಕಿದ್ದೀನಿ, ಹಂಗೇನೂ ಸ್ವಲ್ಪ ಇದೆ. ಇದು ಕಟಿಂಗ್ ಇಟ್ಟಿದ್ದು ದಾಸವಾಳ ನೋಡಿ, ಅವೆಲ್ಲ ಚೆನ್ನಾಗಿ ಚಿಗುರಿ ಹೂವು ಸಹ ಬಿಟ್ಟಿದ್ದು ಅದು. ಇದೊಂಥರ ಸೇವಂತಿಗೆ ನೋಡಿ, ಅದು ಚಿಕ್ಕ ಚಿಕ್ಕದು ಬಿಡುತ್ತೆ ವೈಟಲ್ಲಿ, ಅದು ಚೆನ್ನಾಗಿ ಬಂದಿದೆ. ಎರಡು ಗಿಡ ಇತ್ತು, ಒಂದು ಗಿಡ ಹೋಯ್ತು, ಒಂದು ಗಿಡ ಚೆನ್ನಾಗಿ ಬಂದಿದೆ.
ಇನ್ನು ಇವು ಅಷ್ಟೇ ಕಟಿಂಗೆಲ್ಲ ಇಟ್ಟವು, ಅದರಲ್ಲಿ ಬೇಡದೇ ಇರೋಂತಹ ಗಿಡ ಸಸಿ ಎಲ್ಲ ಬೆಳ್ಕೊಂಡು ಬೆಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಯಾಕೆಂದರೆ ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ನಾವು ಬಿಡ್ತು ಅಂದರೆ ಅದು ಜಾಸ್ತಿ ಆಗುತ್ತೆ. ಇದು ಹುಳಿ ಸೊಪ್ಪು ಅಂತಾರೆ, ಮಸೊಪ್ಪಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನೇನು ಅದು ಹಾಕೇ ಇಲ್ಲ, ಗಾರ್ಡನಲ್ಲಿ ಅದಾಗದೇ ಉಟ್ಕೊಂಡಿದೆ. ಕೆಲವೊಂದೊಂದು ಸರಿ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ ಮೋಡ ಅಂತೂ ತುಂಬ ಮೋಡ ಆಗಿದೆ, ಮಳೆ ಬರೋ ಥರ ಆಗಿದೆ. ನೋಡಿ ಇಲ್ಲಿ ಯಾವ ಥರ ಕಪ್ಪು ಫುಲ್ಲು ಕಪ್ಪಗಾಗ್ಬಿಟ್ಟಿದೆ. ಸಂಜೆ ಟೈಮ್ ಇದು. ತರಕಾರಿನೂ ಅಷ್ಟೇ ನೋಡಿ, ಅಲ್ಲಿ ನಾನು ಇದೊಂದು ಬೀಜಕ್ಕೆ ಬಿಟ್ಟಿದ್ದೆ, ಇದು ಲಾಂಗ್ ಬೀನ್ಸು, ಅದು ಬೀಜನೂ ರೆಡಿಯಾಗಿದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅದನ್ನು ಒಣಗಿಸಿ ನಾವು ಇಟ್ಕೊಂತು ಅಂದರೆ ನಮ್ಗೆ ನೆಕ್ಸ್ಟ್ ಸೀಸನ್ನಿಗೆ ಬೇಕಾಗುತ್ತೆ. ಇದು ಬದನೆಕಾಯಿನೂ ಅಷ್ಟೇ, ಅದು ಬೀಜಕ್ಕೆ ಬಿಟ್ಟಿದೆ, ಚೆನ್ನಾಗಿ ಅದು ಬಲಿತಾನೇ ಇದೆ. ಇದು ಅಂಜೂರ, ಅಂಜೂರನೂ ಅಷ್ಟೇ ಒಂದೆರಡು ಹಣ್ಣು ಸಿಕ್ತು, ಇನ್ನೂ ಸ್ವಲ್ಪ ಕಾಯಿಗಳೆಲ್ಲನೂ ಇದೆ. ಈ ಅಂಜೂರ ಗಿಡನೂ ಅಷ್ಟೇ ಕಟಿಂಗಿಂದ ಈಸಿಯಾಗಿ ಬೆಳ್ಕೊಬೋದು. ನೋಡಿ ಅವರೆಕಾಯಿನೂ ಅಷ್ಟೇ, ಅಂದರೆ ಚಪ್ಪರದ ಅವರೆಕಾಯಿ ನಾನು ಮೊನ್ನೆ ಹಾರ್ವೆಸ್ಟ್ ಮಾಡಿದ್ದೀನಲ್ಲ, ಅಂದ್ರೂ ಮತ್ತೆ ಹಿಂದಿಂದನೇ ಅದು ಸಣ್ಣ ಸಣ್ಣದು ಇದ್ದದ್ದೆಲ್ಲ ದೊಡ್ಡದಾಗಿದೆ. ಎಷ್ಟು ಚೆನ್ನಾಗಿ ಕಾಯೆಲ್ಲ ಸಿಗ್ತಾ ಇದೆ ಅಂದರೆ, ಇದು ಗಿಣ್ಣವರೆಕಾಯಿ ಆಗಿರ್ಬೋದು, ಚಪ್ಪರದ ಅವರೆಕಾಯಿ ಆಗಿರ್ಬೋದು, ತುಂಬ ಚೆನ್ನಾಗಿ ತರಕಾರಿ ಎಲ್ಲ ಸಿಗ್ತಾ ಇದೆ ಈ ನಡುವೆ. ನೋಡಿ ಇದು ಅಷ್ಟೇ ಚಪ್ಪರದ ಅವರೆಕಾಯಿ ಎಷ್ಟು ಗೊಂಚಲು ಗೊಂಚಲಾಗಿಬಿಟ್ಟಿದೆ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು. ಕೋಮಲ ಸೌಜನ್ಯ ಅನ್ನೋರು ನನಗೆ ಕಟಿಂಗ್ ಇದ್ದರೆ ಕಳಿಸಿ ಭಾಗ್ಯ ಅಂತ ಕಮೆಂಟ್ ಮಾಡಿದ್ದಾರೆ. ಅಂದರೆ ಕಟಿಂಗ್ ಎಲ್ಲ ನನಗೆ ಕಳ್ಸೋದಕ್ಕೆ ಬರೋದಿಲ್ಲ, ಅದು ಪ್ಯಾಕ್ ಮಾಡಿ ಅದು ಅಡ್ರೆಸ್ ಎಲ್ಲ ಹಾಕಿ ಬರೆದು ಕಳಿಸೋದು ನನಗೆ ಅದೆಲ್ಲ ಬರೋದಿಲ್ಲ. ಯಾಕೆಂದರೆ ನನಗೆ ಸಪೋರ್ಟು ಅಂತ ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡಬೇಕು, ನನಗೆ ಅಷ್ಟು ಅದೆಲ್ಲ ಗೊತ್ತಾಗೋದಿಲ್ಲ, ಹಂಗಾಗಿ ಕ್ಷಮಿಸಿ. ಬಂದವರಿಗೆ ಕೊಡ್ತೀನಿ, ಕಳ್ಸೋಕ್ಕೆಲ್ಲ ನನಗೆ ಬರೋದಿಲ್ಲ. ತುಂಬ ಜನನೂ ಸಹ ಹಂಗೆ ಕೇಳ್ತಿದ್ದೀರಾ ಕಟಿಂಗ್ ಕಳಿಸಿ ಅಂತ, ನನಗೆ ಅದು ಕಳ್ಸೋದಕ್ಕೆಲ್ಲ ಬರೋದಿಲ್ಲ, ಯಾರೂ ತಪ್ಪು ತಿಳ್ಕೊಬೇಡಿ. ಬಂತು ಅಂದರೆ ಇಲ್ಲಿ ನನ್ನ ಗಾರ್ಡನಲ್ಲಿ ಏನಿರುತ್ತೆ, ಅವ್ರು ಏನು ಗಿಡ ಕೇಳ್ತಾರೆ ಅದನ್ನು ನಾನು ಖಂಡಿತ ಕೊಡ್ತೀನಿ. ಯಾಕೆಂದರೆ ಕಳ್ಸೋದಕ್ಕೆಲ್ಲ ನನಗೆ ಅದು ಬರೆಯೋದು ಅದೆಲ್ಲ ನನಗೆ ಗೊತ್ತಾಗೋದಿಲ್ಲ. ಇದು ನೋಡಿ ಪನ್ನೀರ್ ರೋಸು, ಪನ್ನೀರ್ ರೋಸು ಅಷ್ಟೇ ತುಂಬ ಚೆನ್ನಾಗಿ ಬಿಡುತ್ತೆ ಮತ್ತು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.